ಇಷ್ಟಪಡ್ತಿದ್ದಾರೆ, ಸಾರಿ ಕೇಳ್ತಿದ್ದಾರೆ, ಶರಣಾಗ್ತಿದ್ದಾರೆ, ನಿಮಗೆ ಕಣ್ಣೀರು ಹಾಕ್ತಿದ್ದಾರೆ. ಸೊ ಆ ಕಣ್ಣೀರಿಗೆ ಅರ್ಥ ಮಾಡ್ಕೊಳ್ಳಿ, ರೈಟ್? ಕಣ್ಣೀರಿಗೆ ಅರ್ಥ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಮನುಷ್ಯರಾಗಿದ್ಕೊಂಡು ವೇಸ್ಟ್ ನಾವು. ಕಣ್ಣೀರಿಗೆ, ಹಸುವಿಗೆ, ಭಾವನೆಗೆ ಅರ್ಥ ಮಾಡ್ಕೊಳ್ಬೇಕು. ಅದ್ರ ಮೇಲೇ ಮನುಷ್ಯ ಒಂದು ರಿಲೇಷನ್ಶಿಪ್ಪಲ್ಲಿ ಉಳಿಯೋದು, ಜೀವಂತವಾಗಿರುವಂಥ ಸಾಧ್ಯ.
ಪ್ರತಿ ಸಲನೂ ಕೂಡ ಅವರು ನಿಮಗೆ ಸಾರಿ ಕೇಳ್ತಿದ್ದಾರೆ. ಕೋಪ ಕೋಪ ಬಂದಾಗ ಅಥವಾ ಜಗಳ ನಡೆದಾಗ, ಮನಸ್ತಾಪ ಬಂದಾಗ ಪ್ರತಿ ಸಲ ಅವರೇ ಸಾರಿ ಕೇಳ್ತಾ ಇದ್ದಾರೆ. ಗಂಡ ಹೆಂಡತಿ ಮಧ್ಯೆ ಇರ್ಬೋದು, ಒಂದು ರಿಲೇಷನ್ಶಿಪ್, ಅಲ್ಟಿಮೇಟ್ಲಿ ಒಂದು ರಿಲೇಷನ್ಶಿಪ್. ಪ್ರತಿ ಸಲನೂ ಕೂಡ ಸಾರಿ ಕೇಳ್ತಿದ್ದಾರೆ ಅಂತ ಹೇಳಿದ್ರೆ ಏನರ್ಥ? ಎಷ್ಟೋ ಜನ ಅದನ್ನು ತಪ್ಪಾಗಿ ತಿಳ್ಕೊತಾರೆ. ತಪ್ಪಾಗಿ ತಿಳ್ಕೊಳ್ಳೋಕ್ಕೆ ಹೋಗಬೇಡಿ ನೀವು. ಎಷ್ಟೋ ಜನ ಓ ಇವ್ರಿಗೆ ಗತಿ ಇಲ್ಲ, ನಮ್ಮನ್ನು ಬಿಟ್ಟರೆ ಇವ್ರು ಎಲ್ಲೂ ಆಪ್ಷನ್ಸೇ ಇಲ್ಲ ಇವರಿಗೆ ಅಂತ ಅಂದ್ಕೊಳ್ತಾರೆ. ಅದು ತುಂಬ ದೊಡ್ಡ ಮುಟ್ಟಾಳ್ತನ ಆ್ಯಕ್ಚುಲಿ. ಅದು ಅಹಂಕಾರ. ಅದು ಒಂಥರ ಅಜ್ಜಿ ಜಂಬ ಪಾಠ ಆದಂಗೆ ಆಗ್ಬಿಡುತ್ತೆ. ಒಂದು ಆ ಆ ಒಂದು ಪಾಠದಲ್ಲಿ ಅಜ್ಜಿ ಅಂದ್ಕೊಳ್ತಾಳೆ, ನನ್ನ ಕೋಳಿ ಕೂಗಿದ್ರೇ ಊರು ಜನರಿಗೆಲ್ಲ ಬೆಳಕಾಗತ್ತೆ ಅಂತೇಳಿ. ತಪ್ಪ ಅಹಂಕಾರದಲ್ಲಿ ಇರಬಾರ್ದು ನಾವು, ಕರೆಕ್ಟ್? ಇಲ್ಲಿ ಏನದು ಯಾವುದೂ ಕೂಡ ಏನೂ ಅಲ್ಲ ಇಲ್ಲಿ ಆ್ಯಕ್ಚುಲಿ. ಕೆಲವರು ಪ್ರತಿ ಸಲ ಸಾರಿ ಕೇಳ್ತಿರ್ಬೇಕಾದ್ರೆ ಒಂದು ಸಂಬಂಧದಲ್ಲಿ, ಗಂಡ ಹೆಂಡತಿ ಸಂಬಂಧದಲ್ಲಾಗಿರ್ಬೋದು ಅಥವಾ ಒಂದು ಲವರ್ಸ್ ಸಂಬಂಧದಲ್ಲಿ ಅವ್ರು ಅಂದ್ಕೊಳ್ತಾರೆ ನಮ್ಮನ್ನು ಬಿಟ್ಟರೆ ಇವ್ರಿಗೆ ಏನೂ ಗತಿ ಇಲ್ಲ, ಆಪ್ಷನ್ಸ್ ಇಲ್ಲ ಅಂತ. ಯಾಕೆ ಪ್ರತಿ ಸಲ ಸಾರಿ ಕೇಳ್ತಾರೆ? ಇದರಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು ಮೂರು ಟಿಪ್ಸ್ನ. ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ಮುಸ್ಸಂಜೆ ಮಾತಿನ ಹುಡುಗ ಮನದ ಮಾತು ಕಾರ್ಯಕ್ರಮಕ್ಕೆ ಸ್ವಾಗತ ಆ್ಯಂಡ್ welcome ಅಂತ ಹೇಳ್ತಾ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ. ಮೂರು ಟಿಪ್ಸ್ ಏನು ಹೇಳ್ತಿದ್ದೀನಿ ತುಂಬ ಎಫೆಕ್ಟಿವ್ ಆಗಿರ್ತಕ್ಕಂಥ.
ಮಾಡೋರಿಗೆ ಏನು ಹೇಳೋಕ್ಕಾಗಲ್ಲ. ಬಿ ಒಂದು ರಿಲೇಷನ್ಶಿಪ್ ಬಗ್ಗೆ ತಿಳ್ಕೊಳ್ಳಿಲ್ಲ ಅಂದರೆ ನಿಮ್ಮ ನಾಳೆ ನಿಮ್ಮ ರಿಲೇಷನ್ಶಿಪ್ಪು ಹಾಳಾಗ್ತಾ ಹೋಗುತ್ತೆ. ಓಕೆ, ಫೈನ್. ಆ್ಯಂಡ್ ಲೈಕ್ ಮಾಡಿ, ನಿಮ್ಮ ಮನಸ್ಸಿಗೂ ಕೂಡ ಕಮೆಂಟ್ ಮಾಡಿ. ಫಸ್ಟ್ ಒನ್ ನೋಡೋಣ, ಯಾಕೆ ಪ್ರತಿ ಸಲ ಸಾರಿ ಕೇಳ್ತಿದ್ದಾರೆ ಆ ಸಂಬಂಧದಲ್ಲಿ ಅಂತ ಹೇಳಿದ್ರೆ, ನೀವು ಬೇಕು ಅಂತ ಅಷ್ಟೇ. ಓನ್ಲಿ ಫೋಕಸ್ ಇರೋದು ನೀವು ಅಷ್ಟೇ ಅವ್ರ ಲೈಫಲ್ಲಿ. ಹಿಂಗಂದರೆ ಬೇರೆಯವರಿಗೆ ಜಾಗ ಕೊಡೋಕ್ಕಾಗಲ್ಲ ಅಂತಲ್ಲ, ಬಟ್ ಅವ್ರ ಫೋಕಸ್ ಓನ್ಲಿ ಏನಂದರೆ ನೀವು ಅಷ್ಟೇ. ಒಂದು ಸಲ ಕಮಿಟ್ ಆಗಿದ್ದಾರೆ, ನೀವು ಬೇಕು ಅವ್ರ ಲೈಫಲ್ಲಿ ಅಂತ ಅಂದ್ಕೊಂಡಿದ್ದಾರೆ. ಯಾಕಂದ್ರೆ ನೀವು ತೋರಿಸಿರ್ತಕ್ಕಂಥ ಪ್ರೀತಿ ಕಾಳಜಿಗೆ ಅವ್ರು ಮರಳಾಗಿ ಆ ಒಂದು ನಂಬಿಕೆ, ನಿಮ್ಮ ಮೇಲಿರ್ತಕ್ಕಂಥ ಎಮೋಷ್ನಲ್ ಬಾಂಡಿಂಗ್, ಭಾವನೆಗಳ ಒಂದು ಬಾಂಡಿಂಗ್, ಇದೆಲ್ಲ ನೀವು ತೋರಿಸಿದ್ದಕ್ಕೆ ಅವ್ರು ಕನೆಕ್ಟ್ ಆಗಿದ್ದಾರೆ. ಕನೆಕ್ಟ್ ಆಗಿದ್ದಕ್ಕೆ ನೀವು ಅಷ್ಟೇ ಫೋಕಸ್ ಇವತ್ತು, ನಿಮ್ಮನ್ನು ಬಿಟ್ಟರೆ ಏನೂ ಗೊತ್ತಿಲ್ಲ. ಆ ಒಂದು ಕಾರಣಕ್ಕೆ ಮಾತ್ರ ಪದೇ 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 ನಿಮಗೋಸ್ಕರ ಸೋಲ್ತಾ ಇರೋದು. ಸೋಲ್ತಿದ್ದಕ್ಕೇನೆ ಯೋಗ್ಯತೆ ಇಲ್ಲ ಅನ್ಕೊಂಬೇಡಿ, ರೈಟ್? ಒಬ್ಬ ವ್ಯಕ್ತಿ ನಿಮ್ಗೆ ಸೋತ್ಬಿಟ್ಟು ಸಾರಿ ಕೇಳ್ತಾನಂದ್ರೆ ಅವನಿಗೆ ಯೋಗ್ಯತೆ ಇಲ್ಲ, ಬೇರೆ ಫ್ರೆಂಡ್ಸ್ ಸಿಕ್ಕಲ್ಲ ಅಥವಾ ಬೇರೆ ಸಂಬಂಧ ಆಗಲ್ಲ ಅಲ್ಲ. ಎಲ್ರಿಗೂ ಎಲ್ಲ ಇದೆ ಇವತ್ತು. ಟೆಕ್ನಾಲಜಿಯಿಂದ ಹಿಡ್ಕೊಂಡು ಎಲ್ಲ ರೀತಿಯಿಂದನೂ ಡೆವಲಪ್ಮೆಂಟ್ ಆಗುತ್ತೆ, ಆಗಿದೆ ಆಲ್ರೆಡಿ. ಸೊ ಆ ಕಾರಣಕ್ಕೆ ಅವರ ವೀಕ್ನೆಸ್ ಅಂತ ಅಂದ್ಕೊಳ್ಳೋದು ದೊಡ್ಡ ತಪ್ಪಾಗತ್ತೆ. ಅವ್ರನ್ನ ಅರ್ಥ ಮಾಡ್ಕೊಳ್ಳಿ, ಯಾಕೆ ಸೋಲ್ತಿದ್ದಾರೆ. ಎಲ್ಲೋ ಒಂದು ಕಡೆಗೆ ನಾವೇ ತಪ್ಪು ಮಾಡಿದ್ರು ಕೂಡ ಸಾರಿ ಅವರೇ ಕೇಳ್ಕೊಂಡು ಸರಿ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ದೊಡ್ಡತನ ಅವರಲ್ಲಿದೆ, ನಿಮ್ಮನ್ನು ತುಂಬ ಕೇರ್ ಮಾಡ್ತಿದ್ದಾರೆ, ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಿದ್ದಾರೆ ಅಂತ ಅರ್ಥ. ಇದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ರೆ ಮಾತ್ರ ಇದ್ರ ಮೇಲೆ ನೀವು ಸರಿ ಹೋಗ್ತೀರಾ, ಆ ಸಂಬಂಧ ಉಳಿಯುತ್ತೆ. ಎಸ್ ಆರ್ ನೋ? ಎಸ್ ಅನ್ಸಿದ್ರೆ ಜಸ್ಟ್ ಕಮೆಂಟ್ ಮಾಡಿ. ಸೆಕೆಂಡ್ ಪಾಯಿಂಟ್ ನೋಡೋಣ, ಟ್ರೂ ಫೀಲಿಂಗ್ಸ್ ಇರೋದಕ್ಕೆ. ಯಾವತ್ತೂ ನಿಜವಾದ ಭಾವನೆಗಳು ಅಂತ ಏನಿರುತ್ತಲ್ಲ, ಆ ಥರದ ವ್ಯಕ್ತಿಗಳು ಮಾತ್ರ ಸೋಲ್ತಾರೆ, ಅಗೇನ್ ಕನೆಕ್ಟ್ ಆಗ್ತಾರೆ, ಸೋಲ್ತಾರೆ, ಅಗೇನ್ ಕನೆಕ್ಟ್ ಆಗ್ತಾರೆ, ಸೋಲ್ತಾರೆ, ಅಗೇನ್ ಕನೆಕ್ಟ್. ಯಾವಾಗ ಅವರಲ್ಲಿ ನಿಜವಾದದ್ದು ಸತ್ಯವಾದದ್ದು ಏನೋ ಇದೆ ಅಂತ. ಸತ್ಯ ಇದ್ದಾಗಲೇ ಮಾತ್ರ ಏನಂತಾರಲ್ಲ ಅದು ಗೆಲ್ಲೋದು. ಸುಳ್ಳಿದ್ದಾಗ ಅದು ಕ್ಷಣಿಕ, ಅದು ಲಾಂಗ್ ಟರ್ಮು ಬರಲ್ಲ. ಸತ್ಯ ಇದ್ದಾಗ ಲಾಂಗ್ ಟರ್ಮಲ್ಲಿ ಬರುತ್ತೆ, ಅದು ಗೆಲ್ಲುತ್ತು ಕೂಡ. ಇಲ್ಲಿ ನಿಮ್ಮ ಮೇಲಿರ್ತಕ್ಕಂಥ ಏನು ಭಾವನೆಗಳಿದೆಯಲ್ಲ ಅದು ಸತ್ಯ. ಸತ್ಯ ಇರೋದಕ್ಕೇ ನಿಮ್ಮ ಹತ್ರ ಸಾರಿ ಕೇಳ್ತಿರೋದು. ಎಸ್, ನನ್ನ ಸೈಡಿಂದ ನಾನು ಕರೆಕ್ಟ್ ಇದ್ದೀನಿ, ನಾನು ಲವ್ ಮಾಡ್ತಿದ್ದೀನಿ, ಪ್ರೀತಿ ಮಾಡ್ತಾ ಇದ್ದೀನಿ, ಈ ಸಂಸಾರ ನಿಭಾಯಿಸ್ಬೇಕಂತ ನಾನು ಕರೆಕ್ಟಾಗಿ ಬಾಳಿ ಬದುಕೋಕೆ ಈ ಸಂಬಂಧ ಒಂದು ಲಾಂಗ್ ಟರ್ಮ್ ತೊಗೊಂಡು ಹೋಗ್ಬೇಕಂತ ಪ್ರೀತಿ ಸಂಕೇತವಾಗಿ ಮಕ್ಕಳು ಹುಟ್ಟಿರೋದಕ್ಕೆ ಈ ಸಂಸಾರನ ಹೇಗಾದರೂ ಮಾಡಿ ಸರಿಪಡಿಸ್ಕೊಂಡು ಹೋಗ್ಬೇಕು. Because of ಒಂದೇ ಒಂದು ರೀಸನ್, ಫೀಲಿಂಗ್ಸ್. ನಿನ್ನ ಮೇಲೆ ಒಂದು ಕ್ಲಾರಿಟಿ ಸಿಕ್ಕಿದೆ ನನಗೆ. ಯಾವಾಗ ಪ್ರಪೋಸ್ ಮಾಡಿದಾಗಲೇ ಕ್ಲಾರಿಟಿ ಬಂದಿದೆ. ನೀನೇ ನನ್ನ ಬದುಕಿನ ಹೀರೋ, ನೀನೇ ನನ್ನ ಬದುಕಿನ ಹೀರೋಯಿನ್ ಅಂತ ಒಬ್ರಿಗೊಬ್ರು ಯಾರು ಸಾರಿ ಕೇಳ್ಕೊಂಡು ನಿಮ್ಮ ಜೊತೆಗಿದ್ದಾರಲ್ಲ, ಫೀಲಿಂಗ್ಸ್ ಇರೋದಕ್ಕೆ ಅವ್ರನ್ನ ತಪ್ಪಾಗಿ ಅರ್ಥ ಮಾಡ್ಕೊಳಕ್ಕೆ ಹೋಗಲೇಬೇಡಿ. ಓಕೆ, ನೆಕ್ಸ್ಟ್ ಪಾಯಿಂಟಿಗೆ ಹೋಗೋಣ ಬಾ. ನೆಕ್ಸ್ಟ್ ಇನ್ನೊಂದು ಪಾಯಿಂಟು, ನಿಮ್ಮ ನಿಮ್ಮನ್ನು ಬಿಟ್ಟರೆ ಆ ಆ ಸ್ಥಾನ ಏನು ಕೊಟ್ಟಿರ್ತಾರಲ್ಲ, ನಿಮ್ಗೇನು ಪ್ಲೇಸ್ ಕೊಟ್ಟಿರ್ತಾರೆ, ಇವರು ನಿಮ್ಮ ಪಾಲಿನ ಹೀರೋ, ನಿಮ್ಮ ಪಾಲಿನ ಹೀರೋ ಅಂತ ಏನು ಏನು ಜಾಗ ಕೊಟ್ಟಿರ್ತಾರೆ, ಅದು ಬಿಟ್ಟರೆ ಇನ್ನು ಯಾರಿಗೂ ಆ ಪ್ಲೇಸ್ನ ಕೊಡೋಕ್ಕೆ ಸಾಧ್ಯ ಇಲ್ಲ. ಅವ್ರ ಕೈಲಿ ಅದು ಆಗ್ತಿರಲ್ಲ, ನೀವೇ ಸರ್ವಸ್ವ ಅವ್ರಿಗೋಸ್ಕರ. ಸೊ ಆ ಜಾಗನ ನೀವಿಲ್ದಿರ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಆಗ್ತಿರಲ್ಲ, because ಅವತ್ತೇ ಕನೆಕ್ಟ್ ಆಗಿದ್ದಾರೆ. He is the lifetime hero for me ಅಂತ ಹೇಳಿ. ಸೊ ಅದಕ್ಕೋಸ್ಕರ ಅಟ್ಲೀಸ್ಟ್ ಸಂಬಂಧ ಉಳಿಬೇಕು. ಸಾರಿ ಕೇಳೋದ್ರಿಂದ ಏನಾಗಲ್ಲ, ಜಸ್ಟ್ ಒಂದು ಬರ್ಡ್ ಮತ್ತಾಗೇ ನನ್ನ ಸಂಬಂಧ ಸರಿ ಹೋಗುತ್ತಲ್ಲ, ಸಾರಿ ಕೇಳ್ಬಿಡೋಣ ಅಂಥೇಳಿನೇ ನಿಮ್ಮ ಹತ್ರ ಬೆಂಡ್ ಆಗ್ತಿರೋದು. ಅದನ್ನು ನೀವು ತಪ್ಪು ತಿಳ್ಕೊಬೇಡಿ. ಬೆಂಡ್ ಆಗ್ತಿರೋದಕ್ಕೆ ನೋಡಿಕೊಂಡು ಆ ಕೇಳೇ ಕೇಳ್ತಾರೆ, ಸಾರಿ ಕೇಳ್ತಾರೆ, ನಮ್ಮನ್ನು ಬಿಟ್ಟರೆ ಗತಿ ಇಲ್ವಲ್ಲ, ನಮ್ಮನ್ನು ಇಷ್ಟು ಇಷ್ಟಪಡ್ತಾರೆ, ಬಿಟ್ಟರೆ ನಿಮ್ಗಿನ್ನ ಮುಂದೆ ಹೋಗಿ ನೀವೇನು ಮಾಡ್ತೀರಲ್ಲ, ಆಟಿಟ್ಯೂಡ್ ತೋರಿಸಿರಲ್ಲ, ಅವರು ತೋರಿಸ್ತಾರೆ, ಅವ್ರಿಗೂ ಬೇರೆ ಸಂಗಾತಿಗಳು ಸಿಗ್ತಾರೆ. ಆದರೆ ನೀವು ಮಾಡ್ದಂಗೆ ಮಾಡಿದ್ರೆ ಅವ್ರಿಗೂ ನಿಮಗೂ ವ್ಯತ್ಯಾಸ ಇರಲ್ಲ ಅಂತ ಹೇಳ್ಬಿಟ್ಟು ಇದನ್ನು ಉಳಿಸ್ಕೊಬೇಕು, ಅಟ್ಲೀಸ್ಟ್ ನಿಮ್ಮನ್ನು ಅರ್ಥ ಮಾಡಿಸ್ಬೇಕು ಅಂಥೇಳಿ ಉಳಿಸ್ಕೊಂಡಾರು ಅದನ್ನು ಅರ್ಥ ಮಾಡ್ಸೋಣ ಅಂಥೇಳಿ ಕಷ್ಟಪಡ್ತಿದ್ದಾರೆ, ಸಾರಿ ಕೇಳ್ತಿದ್ದಾರೆ, ಶರಣಾಗ್ತಿದ್ದಾರೆ, ನಿಮಗೆ ಕಣ್ಣೀರು ಹಾಕ್ತಿದ್ದಾರೆ. ಸೊ ಆ ಕಣ್ಣೀರಿಗೆ ಅರ್ಥ ಮಾಡ್ಕೊಳ್ಳಿ, ರೈಟ್? ಕಣ್ಣೀರಿಗೆ ಅರ್ಥ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಮನುಷ್ಯರಾಗಿದ್ಕೊಂಡು ವೇಸ್ಟ್ ನಾವು. ಕಣ್ಣೀರಿಗೆ, ಹಸುವಿಗೆ, ಭಾವನೆಗೆ ಅರ್ಥ ಮಾಡ್ಕೊಳ್ಬೇಕು. ಅದ್ರ ಮೇಲೇ ಮನುಷ್ಯ ಒಂದು ರಿಲೇಷನ್ಶಿಪ್ಪಲ್ಲಿ ಉಳಿಯೋದು, ಜೀವಂತವಾಗಿರುವಂಥ ಸಾಧ್ಯ. ಓಕೆನಾ? ಸೊ ಆ ಒಂದು ಕಾರಣಕ್ಕೆ ಅಗೇನ್ ಮೂರು ಪಾಯಿಂಟ್ ಹೇಳ್ತೀನಿ. ನಿಮ್ಮ ಹತ್ರ ಸಾರಿ ಕೇಳ್ಬಿಟ್ಟು ಸೋಲ್ತಿದ್ದಾರೆ ರೀಸನ್ ಒಂದೇ, ನೀವು ಬೇಕು ಬೇಕೇ ಬೇಕು ಲೈಫಲ್ಲಿ ಅಂತ. ಎರಡನೇದು ಬಂದು ಟ್ರೂ ಫೀಲಿಂಗ್ಸ್ ಇರೋದಕ್ಕೆ, ಮೂರನೇದು ಬಂದು ನಿಮ್ಮನ್ನು ಬಿಟ್ಟರೆ ಆ ಕೊಟ್ಟಿರ್ತಕ್ಕಂಥ ಜಾಗ ಯಾರೂ ಸೂಟೇಬಲ್ ಅಲ್ಲ, ನಿಮಗೆ ಪರ್ಮನೆಂಟ್ ಆ ಜಾಗ ಕೊಟ್ಟಿದ್ದಕ್ಕೇ ಅವ್ರು ಸೋಲ್ತಾ ಇರೋದು. ಇದನ್ನು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಏನು ಅನ್ನಿಸ್ತು ಈ ಮೂರು ಟಿಪ್ಸ್ನ ಶೇರ್ ಮಾಡಿ, ಸಾರಿ ನಿಮ್ಮ ಅನಿಸಿಕೆನ ಶೇರ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಅಂತ ಹೇಳ್ತಾ, ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಮಗೆ ಸಪೋರ್ಟ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.